ಎಲ್ಲರಿಗೂ ಹಾಯ್. ಇವತ್ತು ಎಳ್ಳಿಕಾಯಿ ಉಪ್ಪಿನಕಾಯಿ ಮಾಡ್ತಾಯಿದ್ವಿ. ಅದು ಒಂದು ಡ್ರಾಪ್ ಎಣ್ಣೆ ಇಲ್ಲದೇ ಈ ವಿಡಿಯೋದಲ್ಲಿ ಮಾಡಿ ಅಪ್ಲೋಡ್ ಮಾಡ್ತೀನಿ. ನೀವು ನೋಡಿ, ನೀವು ಮಾಡಿ ತಿನ್ಬೇಕಂದ್ರೆ ಈ ವಿಡಿಯೋ ಫಸ್ಟ್ ನೋಡಬೇಕು. Welcome back to Sushanthi vlogs Kannada. ಇಲ್ಲಿ ನಾನು ಎಳ್ಳಿಕಾಯಿ ಮೂರು ತಗೊಂಡಿದ್ದೀನಿ. ಈ ಎಳ್ಳಿಕಾಯಲ್ಲಿ ಕೆಲವು ಫುಲ್ಲು ಗ್ರೀನ್ ಕಲರು ಇರುತ್ತೆ, ಕೆಲವು ಈ ಕಲರು ಇರುತ್ತೆ. ನನಗೆ ಈ ಕಲರ್ ಸಿಕ್ತು, ಸೊ ಅದಕ್ಕಾಗಿ ನಾನು ಈ ಕಲರನ್ನು ಮಾಡ್ತಾಯಿದ್ದೀನಿ. ಹಂಗಂತ ಹಣ್ಣು ಆಗಿಲ್ಲ, ಜ್ಯೂಸು ಡ್ರೈ ಆಗಿಲ್ಲ, ಜ್ಯೂಸ್ ಸಖತ್ತಾಗಿತ್ತು, ಚೆನ್ನಾಗಿತ್ತು. ಸೊ ಅದಕ್ಕಾಗಿ ನಾನು ಮಾಡಿದ್ದೀನಿ. ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಲ್ಲ, ಈ ಥರ ಗ್ರೀನ್ ಕಲರ್ ಎಳ್ಳಿಕಾಯಿ ಸಿಗುತ್ತೆ. ಆ ಥರ ಸಿಕ್ಕಿದ್ರೆ ನೀವು ಅದರಲ್ಲೇ ಮಾಡಿ, ಇಲ್ಲಾಂದರೆ ಇದರಲ್ಲಿ ಮಾಡಿದ್ರೂ ಚೆನ್ನಾಗಿರುತ್ತೆ. ಜ್ಯೂಸ್ ಮಾತ್ರ ಜಾಸ್ತಿ ಇತ್ತು. ಎಳ್ಳಿಕಾಯಿ ಕಟ್ ಮಾಡೋಕ್ಕೆ ಮೊದಲೇ ಫಸ್ಟ್ ಒಂದ್ಸಲ ನೀರಲ್ಲಿ ತೊಳೆದಾದ್ಮೇಲೆ ನೀರೆಲ್ಲ ಆರಬೇಕು. ಆರಿದ್ಮೇಲೆ ಡ್ರೈ ಬಟ್ಟೆಯಲ್ಲಿ ಒರೆಸಿ ತದನಂತರ ನಾವು ಕಟ್ ಮಾಡಬೇಕು. ಈ ಥರ ಮಾಡಿದರೆ ಬೂಸ್ಟ್ನ ಬರದೆ ಒಂದು ವರ್ಷ ಇರುತ್ತೆ. ಒದ್ದೆಕಾಯಿ ಮುಟ್ಬಿಟ್ರೆ ಬೂಸ್ಟ್ನ ಬಂದ್ಬಿಡುತ್ತೆ, ಓಕೆನಾ? ಎಳ್ಳಿಕಾಯಿ ನಾವು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಒಂದೊಂದು ಪೀಸ್ ತಿನ್ಕೊಂಡು ಬಂದರೆ ನಮಗೇನಾದ್ರು ಪಿತ್ತ ಏನಾದ್ರು ಇದ್ದರೆ ಅವೆಲ್ಲ ಕಂಟ್ರೋಲ್ ಮಾಡುತ್ತೆ. ಆಮೇಲೆ ಜೀರ್ಣಶಕ್ತಿ ಕೂಡ ಚೆನ್ನಾಗಾಗುತ್ತೆ, ಓಕೆನಾ? ಈ ಥರ ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿದ್ಮೇಲೆ ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಬೌಲ್ಗೆ ಹಾಕಿದ್ಮೇಲೆ ಆ ಜ್ಯೂಸ್ ಅದರಲ್ಲಿ ಇರುತ್ತಲ್ಲ, ಆ ಜ್ಯೂಸು ಸಹ ವೇಸ್ಟ್ ಮಾಡಬೇಡಿ. ಒಂದು ಟೇಬಲ್ ಸ್ಪೂನ್, ಎರಡು ಟೇಬಲ್ ಸ್ಪೂನ್ ಜ್ಯೂಸ್ ಬಂದರೂ ಆ ಪೀಸ್ಗಳಿಗೆ ಹಾಕಬೇಕು. ಯಾಕಂದರೆ ನಮಗೆ ಉಪ್ಪಿನಕಾಯಿ ಸ್ವಲ್ಪ ಜ್ಯೂಸ್ ಇದ್ದರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಮೂರು ಎಳ್ಳಿಕಾಯಿ ತಗೊಂಡಿದ್ದೀನಲ್ಲ, ಅದಕ್ಕೆ ನಾನು ಎರಡು ಟೇಬಲ್ ಸ್ಪೂನ್ ಕಲ್ಲುಪ್ಪು ಹಾಕ್ತಾ ಇದ್ದೀನಿ, ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಪೌಡರ್ ಹಾಕ್ತಾ ಇದ್ದೀನಿ. ನೆಕ್ಸ್ಟ್ ಮೂರು ಎಳ್ಳಿಕಾಯಿ ತಗೊಂಡಿದ್ರೆ ಎರಡೂವರೆ ನಾನು ಸಣ್ಣ ಸಣ್ಣ ಪೀಸ್ ಕಟ್ ಮಾಡಿದ್ದೀನಿ, ಅರ್ಧ ಮಾತ್ರ ಈ ಥರ ಜ್ಯೂಸ್ ಹಿಂಡಿತಾ ಇದ್ದೀನಿ. ಯಾಕಂದರೆ ನಾವೆಲ್ಲ ಕಟ್ ಮಾಡಿಬಿಟ್ರೆ ಜ್ಯೂಸ್ ಅನ್ನೋದು ಅಷ್ಟು ಬರಲ್ಲ, ಆಮೇಲೆ ಡ್ರೈ ಆಗಿಬಿಡುತ್ತೆ. ಒಂದು ಅರ್ಧ ಈ ಥರ ಜ್ಯೂಸ್ ಹಿಂಡಿದ್ರೆ ನಮಗೆ ಉಪ್ಪಿನಕಾಯಿ ಅನ್ನೋದು ಗ್ರೇವಿಯಾಗಿ ಜ್ಯೂಸಿಯಾಗಿ ಚೆನ್ನಾಗಿರುತ್ತೆ. ನೀವೇನಾದ್ರು ಮರ್ತುಬಿಟ್ಟು ಎಲ್ಲ ಎಳ್ಳಿಕಾಯಿನೂ ಕಟ್ ಮಾಡಿಬಿಟ್ರೆ ನಿಂಬೆಹಣ್ಣಿದ್ರೆ ಒಂದು ನಿಂಬೆಹಣ್ಣು ಹಿಂಡ್ಬಿಟ್ರೆ ನಿಮ್ಗೆ ಅಷ್ಟೇ ಜ್ಯೂಸ್ ಸಿಗತ್ತೆ, ಓಕೆನಾ? ಇದೊಂದು ಇಂಪಾರ್ಟೆಂಟ್ ವಿಷಯ ಅಂತ ಇಟ್ಕೊಂಡ್ರೆ ನೀವು ಮಾಡಿದಾಗ ನಿಂಬೆಹಣ್ಣಿದ್ರೆ ನಿಮ್ಗೆ ಫಟ್ ಅಂತ ನಮ್ಮ ವೀಡಿಯೋ ನೋಡಿ ಮಾಡಿದರೆ ಫಟ್ ಅಂತ ನೆನಪಿಗೆ ಬರುತ್ತೆ. ಈಗ ಎಲ್ಲ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಅರಿಶಿನ ಎಲ್ಲನೂ ಮಿಕ್ಸ್ ಮಾಡಿ ನೋಡಿ, ನಾನು ಅರ್ಧ ಹಿಂಡಿದ್ದೀನಲ್ಲ ಅಷ್ಟು ರಸ ಬಂದಿದೆ. ನಾವು ಆ ಅರ್ಧನೂ ಕಟ್ ಮಾಡಿಬಿಟ್ರೆ ಇಷ್ಟು ರಸ ಬರಲ್ಲ, ಉಪ್ಪಿನಕಾಯಿ ಡ್ರೈ ಬರುತ್ತೆ. ಸೊ ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ. ಈಗ ಮಿಕ್ಸ್ ಮಾಡಿ ಮುಚ್ಚಳ ಇಟ್ಟು ಮೂರು ದಿನ ನಾವು ಒಂದು ಸೈಡ್ ಇಟ್ಬಿಡ್ಬೇಕು. ಆದರೂ ದಿನಕ್ಕೊಂದ್ಸಲ ಡ್ರೈ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ಮೂರು ದಿನ ಆದಮೇಲೆ ನೋಡಿ ಎಷ್ಟು ಜ್ಯೂಸ್ ಬಂದಿದೆಯಲ್ಲ, ಆ ಪೀಸ್ಗಳೆಲ್ಲ ಎಷ್ಟು ಚೆನ್ನಾಗಿ ಅಂದರೆ ಉಪ್ಪು ಖಾರ ಹಿಡ್ದು ಎಷ್ಟು ಚೆನ್ನಾಗಿ ಇದಾಗಿದೆಯಲ್ಲ. ಅದಕ್ಕೆ ಈಗ ಮಸಾಲ ರೆಡಿ ಮಾಡ್ಕೊಳ್ಳೋಣ. ಮಸಾಲಾಗೋಸ್ಕರ ನಾನಿಲ್ಲಿ ಗುಂಟೂರು ಮೆಣಸಿನ್ಕಾಯಿ ಒಂದು ಹತ್ತರಿಂದ ಹದಿನೈದು, ಬ್ಯಾಡಗೆ ಮೆಣಸಿನ್ಕಾಯಿ ಒಂದು ನಾಲ್ಕರಿಂದ ಐದು ತಗೊಂಡಿದ್ದೀನಿ. ಹಾಗೆ ಬೆಳ್ಳುಳ್ಳಿ ಒಂದು ಮೂರು ತಗೊಂಡಿದ್ದೀನಿ. ಅದು ಸಿಪ್ಪೆ ಸಮೇತ ತಗೋಬೇಕು, ಸಿಪ್ಪೆಯನ್ನು ಸುಳಿಯೋ ಅವಶ್ಯಕತೆ ಇಲ್ಲ. ಈ ಥರ ಸಿಪ್ಪೆ ಸಮೇತ ತಗೊಳ್ಳಿ. ಆಮೇಲೆ ನೆಕ್ಸ್ಟ್ ಏನು ಬೇಕಂತ ಈಗ ನೋಡೋಣ. ಫಸ್ಟ್ ಇಲ್ಲಿ ನಮಗೆ ಜೀರಿಗೆನೂ ಬೇಕಾಗುತ್ತೆ, ಮೆಂತ್ಯ ಸ್ವಲ್ಪ ಬೇಕಾಗುತ್ತೆ, ಸಾಸಿವೆ ಜೊತೆಗೆ ಹಿಂಗು ಕೂಡ ಉಪ್ಪಿನಕಾಯಲ್ಲಿ ಹಾಕಿದರೆ ಡೈಜೆಸ್ಟ್ ಪ್ರಾಬ್ಲಮ್ ಚೆನ್ನಾಗಾಗುತ್ತೆ. ಈಗ ಸ್ಟವ್ ಆನ್ ಮಾಡಿ ಪ್ಯಾನ್ ಇಟ್ಟು ಒಂದು ಟೇಬಲ್ ಸ್ಪೂನ್ ಸಾಸಿವೆ ಹಾಕ್ಕೊಂಡು ಲೋ ಫ್ಲೇಮಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು, ಜಾಸ್ತಿ ಕಪ್ಪು ಮಾಡಬಾರ್ದು. ಕಪ್ಪು ಆಗಿಬಿಟ್ರೆ ಉಪ್ಪಿನಕಾಯಿ ಕಪ್ಪು ಬಂದ್ಬಿಡತ್ತೆ. ಈ ಥರ ಸ್ವಲ್ಪ ಚಿಟಪಟ ಸೌಂಡ್ ಬಂದ ಮೇಲೆ ಬೇರೆ ಪ್ಲೇಟಿಗೆ ತೆಗೋಬೇಕು. ಸಾಸಿವೆ ಒಂದು ಟೇಬಲ್ ಸ್ಪೂನ್, ಮೆಂತ್ಯ ಅರ್ಧ ಟೇಬಲ್ ಸ್ಪೂನ್, ನೆಕ್ಸ್ಟು ಜೀರಿಗೆ ಅರ್ಧ ಟೇಬಲ್ ಸ್ಪೂನು. ಈ ಜೀರಿಗೆ ಮೆಂತ್ಯ ಅರ್ಧ ಟೇಬಲ್ ಸ್ಪೂನ್ ಹಾಕಿದ್ರೆ ಸಾಕು. ಸಾಸಿವೆ ಮಾತ್ರ ಒಂದು ಟೇಬಲ್ ಸ್ಪೂನ್ ಇರಲಿ. ಜೊತೆಗೆ ಅದೇ ಪ್ಯಾನಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ, ಗುಂಟೂರು ಮೆಣಸಿನ್ಕಾಯಿ ಹಾಕ್ಕೊಂಡು ಜೊತೆಗೆ ಹಿಂಗು ಸ್ವಲ್ಪ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಇವೆಲ್ಲ ಸ್ವಲ್ಪ ಬೆಚ್ಚಗೆ ಆಗಿಬಿಟ್ರೆ ನಾವು ಉಪ್ಪಿನಕಾಯಿ ಒನ್ ಇಯರ್ ಇಟ್ರೂ ಕೆಡಲ್ಲ. ಸೊ ಅದಕ್ಕಾಗಿ ಸ್ವಲ್ಪ ಎಲ್ಲ ಬೆಚ್ಚಗೆ ಮಾಡ್ಕೋಬೇಕು. ಬೆಚ್ಚಗೆ ಮಾಡಿದ್ಮೇಲೆ ಅವೆಲ್ಲ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಒಂದು ಚಿಕ್ಕ ಮಿಕ್ಸಿ ಜಾರ್ ತಗೊಂಡು ನಾವು ನೈಸಾಗಿ ಪೌಡರ್ ಮಾಡಬಾರ್ದು, ಸ್ವಲ್ಪ ತರಿ ತರಿಯಾಗಿ ಪೌಡರ್ ಮಾಡ್ಕೊಂಡು ಬರಬೇಕು, ಓಕೆನಾ? ಆದರೆ ಈ ಮಸಾಲೆ ಎಲ್ಲ ಫುಲ್ಲು ತಣ್ಣಗಾದ್ಮೇಲೆ ನಾವು ಪೌಡರ್ ಮಾಡ್ಕೊಂಡು ಬರಬೇಕು. ಈ ಥರ ಪೌಡರ್ ಮಾಡಿದ್ಮೇಲೆ ಇದರಲ್ಲಿ ನಾವು ಬೆಳ್ಳುಳ್ಳಿ, ಆಮೇಲೆ ಒಂದು ಟೇಬಲ್ ಸ್ಪೂನ್ ಅಚ್ಕರದ ಪೌಡರ್ ಹಾಕಿ ಸ್ವಲ್ಪ ತರಿ ತರಿಯಾಗಿ ಮತ್ತೆ ರುಬ್ಕೊಂಡು ಬರಬೇಕು. ನೋಡ್ತಾ ಇದ್ರಲ್ಲ, ಈ ಥರ ತರಿ ತರಿ ಇರಬೇಕು. ಈ ಉಪ್ಪಿನಕಾಯಿಗೆ ನೈಸ್ ಮಾಡಬಾರ್ದು. ಈ ಥರ ತರಿ ತರಿ ಇದ್ರೇ ನೋಡೋಕ್ಕೂ ಚೆನ್ನಾಗಿರುತ್ತೆ, ತಿಂದಾಗಲೂ ಟೇಸ್ಟಿಯಾಗಿರುತ್ತೆ. ಈ ಎಳ್ಳಿಕಾಯಲ್ಲಿ ಎಳ್ಳಿಕಾಯಿ ಜೊತೆ ಚಿತ್ರಾನ್ನ ಮಾಡಿದರೂ ಸಖತ್ ಟೇಸ್ಟಿ ಇರುತ್ತೆ. ಹಾಗೆ ಬೇಸಿಗೆಯಲ್ಲಿ ಜ್ಯೂಸ್ ಮಾಡಿ ಕುಡಿದ್ರೂ ತಂಪು ಸಿಗತ್ತೆ. ನೆಕ್ಸ್ಟ್ ಬಂದು ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು. ಜ್ಯೂಸು ಮಾಡಿ, ಇಲ್ಲ ಚಿತ್ರಾನ್ನ ಮಾಡಿ, ಇಲ್ಲ ಈ ಥರ ಉಪ್ಪಿನಕಾಯಿ ಮಾಡ್ಕೊಂಡು ತಿನ್ನಿ. ಈ ಉಪ್ಪಿನಕಾಯಿ ಮಜ್ಜಿಗನ್ನ, ರಸಮು ಅಥವಾ ಯಾವ್ದ್ರ ಜೊತೆ ತಿಂದ್ರೂ ಚಿತ್ರಾನ್ನ ಜೊತೆ ನಂಚ್ಕೊಂಡು ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ನನಗೆ ತುಂಬ ಇಷ್ಟ. ಈ ಟೈಮಲ್ಲಿ ಸ್ವಲ್ಪ ಉಪ್ಪು ಖಾರ ಸರಿ ಹೋಗಿದೆಯೋ ಇಲ್ವೋ ಅಂತ ಚೆಕ್ ಮಾಡಿ. ನನಗೆ ಸ್ವಲ್ಪ ಉಪ್ಪು ಕಡಿಮೆ ಇತ್ತು, ಸೊ ಅದಕ್ಕಾಗಿ ನಾನು ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ತಕ್ಷಣ ನೀವು ಯೂಸ್ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಈಗ ತಾನೇ ಉಪ್ಪು ಖಾರ ಎಲ್ಲ ಹಾಕಿದ್ವಿ, ಚೆನ್ನಾಗಿ ಹಿಡಿಯಲ್ಲ. ಸೊ ಅದಕ್ಕಾಗಿ ಒಂದು ಮೂರು ದಿನ ಮುಚ್ಚಳ ಇಟ್ಟು ಇಟ್ಬಿಟ್ರೆ ಆವಾಗ ಉಪ್ಪು ಖಾರ ಅನ್ನೋದು ಚೆನ್ನಾಗಿ ಹಿಡಿದು ನಮಗೆ ಉಪ್ಪಿನಕಾಯಿ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಈಗ ಮೂರು ದಿನ ಕ್ಲೋಸ್ ಮಾಡಿರೋಣ, ಬಟ್ ಮಧ್ಯ ಮಧ್ಯ ಡ್ರೈ ಸ್ಪೂನಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು, ಓಕೆನಾ? ನೆನಪಾಯ್ತಾ ನಿಮಗೆ? ಗೊತ್ತಾಯ್ತಾ? ಈಗ ಮೂರು ದಿನ ಆದಮೇಲೆ ಮುಚ್ಚಳ ಓಪನ್ ಮಾಡಿ ನೋಡಿದರೆ ನೋಡಿ ಎಷ್ಟು ಜ್ಯೂಸಿಯಾಗಿ, ಎಷ್ಟು ಕಲರ್ಫುಲ್ಲಾಗಿ, ಆಮೇಲೆ ಪ್ರತಿಯೊಂದು ಪೀಸ್ಗೆ ಉಪ್ಪು ಖಾರ ಹುಳಿ ಅನ್ನೋದು ಎಷ್ಟು ಚೆನ್ನಾಗಿ ಹಿಡಿದಿದೆ. ನೋಡೋಕೆ ಎಷ್ಟು ಚೆನ್ನಾಗಿದೆ, ತಿನ್ನೋಕ್ಕೂ ಅಷ್ಟೇ ಚೆನ್ನಾಗಿರುತ್ತೆ. ಒಂದು ವಿಷಯ ನೀವು ಗಮನಿಸಿದರೆ ನಾವು ಇಲ್ಲಿ ಈ ಉಪ್ಪಿನಕಾಯಿಗೆ ಒಂದು ಡ್ರಾಪ್ ಎಣ್ಣೆ ಸಹ ಯೂಸ್ ಮಾಡಿಲ್ಲ. ಆದರೆ ಒಂದು ವರ್ಷ ಎರಡು ವರ್ಷ ನಾವು ಸ್ಟೋರ್ ಮಾಡ್ಕೋಬೋದು, ಏನೂ ಕೆಡಲ್ಲ, ಭೂಷಣ ಸಹ ಬರಲ್ಲ, ಟೇಸ್ಟ್ ಹಂಗೆ ಇರುತ್ತೆ. ನೀವು ಫಸ್ಟ್ ಪೀಸ್ ತಿಂದಾಗ ಹೆಂಗೆ ಟೇಸ್ಟ್ ಇರುತ್ತೋ ಲಾಸ್ಟ್ ಪೀಸ್ ತಿಂದಾಗ ನಿಮ್ಗೆ ಅಷ್ಟೇ ಟೇಸ್ಟ್ ಬರುತ್ತೆ. ಎಣ್ಣೆ ಹಾಕಿಲ್ಲ, ಏನಿಲ್ಲ, ಆದರೆ ಮ್ಯಾಜಿಕ್ ಈ ಎಳ್ಳಿಕಾಯಿ ಉಪ್ಪಿನಕಾಯಿ ಅಷ್ಟು ಟೇಸ್ಟ್ ಇರುತ್ತೆ. ನಿಮಗೆ ಈ ಎಳ್ಳಿಕಾಯಿ ಉಪ್ಪಿನಕಾಯಿ ವಿಡಿಯೋ ಇಷ್ಟ ಆದರೆ like, share and subscribe to Sushanthi vlogs Kannada, ಓಕೆನಾ? ಎಲ್ಲರಿಗೂ ಬಾಯ್.